ವಿ ಎ ಕೆ ಫೌಂಡೇಶನ್ ವತಿಯಿಂದ ಮೂರನೇ ವರ್ಷ ಕುಡಿಯುವ ನೀರಿನ ಮಡಿಕೆಯನ್ನು ಸಾರ್ವಜನರಿಗೆ ಇಂದು ಉದ್ಘಾಟನೆ ಮಾಡಲಾಯಿತು. ಅತಿಯಾದ ಬಿಸಿಲಿನ ದಾಹಕ್ಕೆ ಸುಸ್ತಾದ ಜನರಿಗೆ ಉಚಿತ ಕುಡಿಯುವ ನೀರಿನ ವ್ಯವಸ್ಥೆ ವಿ ಎ ಕೆ ಫೌಂಡೇಶನ್ ವತಿಯಿಂದ ಮಾಡಲಾಯಿತು. ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಹಿರಿಯರಾದ ಮಾಜಿ ಶಾಸಕರಾದ ಅಶೋಕ ಕಾಟವೆ, ಮಾಜಿ ಹುಡಾ ಅಧ್ಯಕ್ಷರು ನಾಗೇಶ ಕಲಬುರ್ಗಿ, ಮಾಜಿ ಮಹಾಪೌರಾದ ಡಿಕೆ ಚವಾಣ, ಎಸ್ಎಸ್ಕೆ ಬ್ಯಾಂಕಿನ ಚೇರ್ಮನರಾದ ವಿಠಲ ಲದವಾ, ಭಾಸ್ಕರ ಜಿತೋರಿ, ರಂಗಾ ಬದ್ದಿ, ನಾರಾಯಣ ಜರಾತರ್ಧರ್, ವಿ ಎ ಕೆ ಫೌಂಡೇಶನ್ ಸಂಸ್ಥಾಪಕರಾದ ವೆಂಕಟೇಶ ಅಶೋಕ ಕಾಟವೆ, ರಾಜು ಜರಾತರ್ಧರ್, ಮಂಜುನಾಥ ಕಾಟಕರ್, ವಿನಾಯಕ ಲದವಾ, ಮಿಥುನ ಚವಾಣ, ಪ್ರವೀಣ ಪವಾರ, ಸಚಿನ ಕಾಟವೆ, ವಿ ಎ ಕೆ ಫೌಂಡೇಶನ್ನ ಸದಸ್ಯರು ಹಾಗೂ ಮಹಿಳಾ ಸದಸ್ಯರಾದ ಶೋಭಾ ನಾಕೋಡ, ಪ್ರತಿಭಾ ಪವಾರ್, ಇನ್ನು ಯುವಕರು, ಹಿರಿಯರು ಉಪಸ್ಥಿತರಿದ್ದರು.
ಪ್ರಕಾಶ್ ಬುರ್ಬುರೆ.
ಇವತ್ತು ವಿ ಎ ಕೆ ಫೌಂಡೇಶನ್ ವತಿಯಿಂದ ವೆಂಕಟೇಶ್ ಕಾಟೆಯವರು ತುಳಜಾಭವಾನಿ ಸರ್ಕಲ್ನಲ್ಲಿ ಈ ಒಂದು ಸುಡು ಬಿಸಿಲಿನಲ್ಲಿ ಜನರಿಗೆ ಅನುಕೂಲ ಆಗಬೇಕು ಅನ್ನೋಂಥ ವಿಚಾರ ಇಟ್ಕೊಂಡು ಇವತ್ತು ಅವರು ದೇವಸ್ಥಾನ ಬಾಜು ಒಂದು ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದು ಹೆಂಗಂದ್ರೆ ಗಡಿಗೆಯ ನೀರು ಆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆದ್ರೆ ನಾವು ಒಂದು ವಿಚಾರವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಏನ್ ಹೇಳ್ತಾನಂದ್ರೆ, ಯಾರು ತಂದೆ ಆದಂತ ವಿಚಾರದಲ್ಲಿ ಜೀವನ ಮಾಡ್ತಾನ, ಯಾರು ತಂದೆ ಮಕ್ಕಳ ಬಗ್ಗೆ ವಿಚಾರ ಮಾಡ್ತಾನ, ತನ್ನ ಮನಿದಷ್ಟೇ ವಿಚಾರ ಮಾಡ್ತಾನ, ಅವ ನಿರ್ಬಲ ಆಗ್ತಾನಂತ. ಯಾರು ಎಲ್ಲರ ಬಗ್ಗೆ ವಿಚಾರ ಮಾಡ್ತಾನ, ಬೇರೆ ಬೇರೆ ಜನರ ಬಗ್ಗೆ ವಿಚಾರ ಮಾಡ್ತಾನ, ಜನರ ನೀರಿನ ಸಂಕಷ್ಟ ಬಗ್ಗೆ ವಿಚಾರ ಮಾಡ್ತಾನ, ಅಂತವ ಬಲವಾನ್ ಆಗ್ತಾನ ಅನ್ನುವಂಥ ಮಾತನ್ನ ಶ್ರೀಕೃಷ್ಣ ಪರಮಾತ್ಮ ಹೇಳಿದಾನೆ. ಹಾಗೆ ಇವತ್ತು ವಿ ಎ ಕೆ ಫೌಂಡೇಶನ್ ಅಧ್ಯಕ್ಷರಾದಂಥ ವೆಂಕಟೇಶ್ ಕಾಟೆ ಅವರು ಇವತ್ತು ಎಲ್ಲರ ಬಗ್ಗೆ ವಿಚಾರ ಮಾಡಿಕೊಂಡು ಇವತ್ತು ನೀರಿನ ಅರವಟಿಕೆಯನ್ನ ಇವತ್ತಿಟ್ಟು ಜನರಿಗೆ ಅನುಕೂಲ ಆಗಬೇಕು, ಯಾರು ನೀರಿಗೆ ಪರದಾಡಬಾರ್ದು, ಇಲ್ಲಿಂದ ಹಾದು ಹೋಗುವವರಿಗೆ ಎಲ್ಲರೂ ಸಹಿತ ನೀರು ಸಿಗಬೇಕು, ನೀರಿನ ಮಹತ್ವದ ಬಗ್ಗೆ ಅವರು ತಿಳ್ಕೊಂಡು ಇವತ್ತು ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಅವ್ರಿಗೆ ನಾವೆಲ್ಲರೂ ಸೇರಿ ಇವತ್ತು ಧನ್ಯವಾದ ಕೊಟ್ಟು
ಫೌಂಡೇಶನ್ದವರು ಕೂಡ ಫೌಂಡೇಶನ್ ಅಧ್ಯಕ್ಷರಾದಂಥ ವೆಂಕಟೇಶ್ ಕಾಟಿಯವರ ನೇತೃತ್ವದಲ್ಲಿ ನೀರಿನ ಅರವಟಿಗೆಯನ್ನು ಏನು ಇಲ್ಲಿ ಇಟ್ಟು ದೇವಸ್ಥಾನದ ಪಕ್ಕದಲ್ಲಿ ದಾಜಾಬಾನ್ ಪೇಟೆಯಲ್ಲಿ ಸುಮಾರು ಜನ ಇಲ್ಲಿ ನಡ್ಕೊಂತ ಹೋಗುವ ಒಂದು ಮಾರ್ಗ ಇದು. ಇಲ್ಲಿ ನೀರಿನ ದಾಹ ತೀರಿಸಲಿಕ್ಕೆ ಜನರು ಬಂದು ಅಂತ ಹೇಳಿ ಗಡಿಗೆ ನೀರಲ್ಲಿ ಅವರು ಇಟ್ಟು ನೀರಿನ ಒಂದು ವ್ಯವಸ್ಥೆ ಮಾಡಿದ್ದಾರೆ. ನಾನು ಅವರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ. ಅವರು ಅನೇಕ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿ ಅವರು ದೇವಿ ತುಳಜಾಭವಾನಿ ಹೆಚ್ಚಿನ ಕಾರ್ಯ ಮಾಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸಿ ಮತ್ತೊಮ್ಮೆ ಅವರಿಗೆ ಶುಭ ಹಾರೈಸಿ ನನ್ನ ಎರಡು ಮಾತು.
ವಿ ಎ ಕೆ ಫೌಂಡೇಶನ್ನ ಅಧ್ಯಕ್ಷ ಶ್ರೀ ವೆಂಕಟೇಶ್ ಕಾಟವೆಂತಿ ಪ್ರತಿ ವರ್ಷ એ વર્ષ બી એક એપ્રિલ મે માં પીવાનું પાણીનું કા જરૂરત છે તે લોકોને અનુકૂળ હોંદે કોનો એક દૃષ્ટિથી ತಂಪು ಪಾನೀಯ એક એક કા બોલા છે મડકામ પાણીમાં મડકામાં પાણી ભર્યા હતા તેનું કા એક ತಂಪು ಅವಚ, તેનું એક એનર્જી ಅವಚ. ಇಷ್ಟು પાણી એક નહીં એનર્જી બી તે પીવાનું કોનો એક દૃષ્ટિથી એક ತಂಪು પાણીનું અરવટಗೆ દૃષ્ટિથી તે એક સભી લોકોને પાણીનું એક વ્યવસ્થા કરતા છે. આ એક જ નવે વિવિધ ક્ષેત્રમાં તોનું સેવા ચલેલ છે. આજ હુબળીમાં છે સભી લોકો વાતો કરતા કે વી એ કે ફાઉન્ડેશન ખા છે, હા ચોગોડ કામો ચલાવવાનું એક હવા સમાજને એક સંતોષનું વાત, અમને સભ્યોને એક સંતોષનું વાત બોલતા તો ऐसा અભિવૃદ્ધિ પર અને સાર્વજનિક હિતના કામો કાચે સભી आणि नवीन नवीन વિચારો તો આવતા જાંદે સમાજને ચોગોટ હોંદે સાર્વજનિકોને ચોગોટ હોંદે કે બોલતા તો.
ಇವತ್ತು V A K foundation Venkatesh ಕಾಟೆಯವರು ಒಬ್ಬ ಯುವಕರು, ಯುವಕ ಇವತ್ತಿಂತೆಲ್ಲ ಸಾಮಾಜಿಕ ಚಟುವಟಿಕೆಗಳೊಳಗೆ, ಸಮಾಜದ ಚಟುವಟಿಕೆಗಳೊಳಗೆ ಅನೇಕ ರೀತಿಯಿಂದ ಎಲ್ಲರಿಗೂ ಶೈಕ್ಷಣಿಕವಾಗಲಿ ಸಾಮಾಜಿಕವಾಗಲಿ ಅನೇಕ ರೀತಿಯಿಂದ ಸಹಾಯ ಸಹಕಾರ ಮಾಡ್ತಾ ಬಂದಿದ್ದಾರೆ. ಮತ್ತು ಇವತ್ತು ಸಾರ್ವಜನಿಕರಿಗೆ ಈ ಒಂದು ಬೇಸಿಗೆಯ ದಿವಸದಲ್ಲಿ ನೀರಿನ ಹಾಹಾಕಾರ ಎಲ್ಲ ಕಡೆಗೂ ಕಾಣ್ತೀವಿ. ಆದ್ರೆ ಜನಕ್ಕೆ ಅದನ್ನು ಅನುಕೂಲ ಆಗಬೇಕು, ಜನರು ಅದನ್ನು ಉಪಯೋಗ ಮಾಡ್ಕೋಬೇಕು ಅನ್ನುವಂಥ ದೃಷ್ಟಿಯಿಂದ ಏನು ವೆಂಕಟೇಶ್ ಕಾಟೆಯವರು, ನಮ್ಮ ಅಶೋಕ್ ಕಾಟೆಯವ್ರ ಮಗ ಏನು ಮಾಡಿದ್ದಾರೆ, ಅವ್ರಿಗೆ ಅಂತೆಲ್ಲ ಇದೇ ರೀತಿ ಎಲ್ಲ ಒಳ್ಳೆಯ ಕಾರ್ಯಗಳಾಗಲಿ, ಅವ್ರ ಮುಂದೆ ಒಳ್ಳೆಯ ರೀತಿಯಿಂದ ಬೆಳೀಲಿ ಅಂತೇಳಿ ಹಾರೈಸಿ ನನ್ನ ಮಾತು.
ಇವತ್ತಿನ ಕುಡಿಯುವ ನೀರಿನ ಅರವಟೆ ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದಾರೆ, ಅದರದ ಹಮ್ಮ ಹಮ್ಮಿಕೊಂಡಂಥ ಸಂಸ್ಥೆ ಸಂಸ್ಥಾ ಸಂಸ್ಥೆ ಅಂದರೆ ವಿ ಎ ಕೆ ಫೌಂಡೇಶನ್ ಹಾಗೂ ಅಶೋಕ್ ಕಾಟೆ ಇವರು ಎಲ್ಲರೂ ಇದೇ ರೀತಿ ಪ್ರತಿಯೊಂದು ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ನಾ ಹೇಳುವುದೇನೆಂದರೆ, ನೀರು ಕೊಟ್ಟರೆ ಒಂದು ಜೀವ ಜೀವದಾನ ಕೊಟ್ಟಂಗೆ ಅಂಥ ಕೆಲಸ ನಾವು ಮಾಡಕತ್ತೀರಿ. ದೊಡ್ಡ ಪುಣ್ಯ ಕೆಲಸ ಅದು. ಅದು ಎಲ್ಲ ಕೆಲಸ ಇವ್ರೇ ಎಷ್ಟು ಮಾಡ್ಯಾರಲ್ಲ ಕಾರ್ಯಕ್ರಮ, ಅದರ ಅದರೊಳಗೆ ಇದು ನಂಬರ್ ಒನ್ ಕಾರ್ಯಕ್ರಮ ಮಾಡ್ಯಾರ ಇವರು. ನೀರೊಳಗೆ ಭಾಳ ಮಹತ್ವ ಅದ. ಆ ಕೆಲಸವನ್ನು ವಿವೇಕ ಫೌಂಡೇಶನ್ ಹಾಕೊಂಡಿದ್ದಾರೆ. ದೇವರು ಜಗದಂಬ ಮಾತಾ ಭವಾನಿಯವರಿಗೆ ಮತ್ತು ಅರಿ ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿಗೆ ಕೆಲಸ ಮಾಡಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ವಿ ಎ ಕೆ ಫೌಂಡೇಶನ್ ಅಧ್ಯಕ್ಷರಾಗಿರುವಂಥ ವೆಂಕಟೇಶ್ ಅಶೋಕ್ ಕಾಟವೆ ಅವರು ಒಂದು ಸಮಾಜಕ್ಕೆ ಮಾದರಿಯಾಗುವ ಕಾರ್ಯ ರೀತಿಯೊಳಗೆ ಬಾಯಾರಿ ಬಂದಂಥ ಜನರಿಗೆ ನೀರು ಉಣಿಸುವಂಥ ಕಾರ್ಯವನ್ನು ಮಾಡಿ ಒಂದು ಪುಣ್ಯದ ಸೇವೆಯನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಈ ಸಂದರ್ಭದಲ್ಲಿ ಹೇಳಿದಕ್ಕೆ ತಪ್ಪಾಗ್ಲಿಕ್ಕಿಲ್ಲ. ಜನರಿಗೆ ಒಂದು ಉತ್ತಮವಾದ ನೀರು ಸಿಗಲಿ, ಬಾಯಾರಿದಂಥ ಜನರಿಗೆ ಅದು ದಣಿವನ್ನು ಆರಿಸುವಂಥ ಕಾರ್ಯವನ್ನ ಮಾಡಿದಂಥ ವೆಂಕಟೇಶ್ ಅಶೋಕ್ ಕಾಟವೆ ಅವರಿಗೆ ನಾನು ಹೃದಯಪೂರ್ವಕವಾದ ಧನ್ಯವಾದ ಸಲ್ಲಿಸುತ್ತಾ.
ಈ ತುಳಜಾಭವನ ಪಾದಗಳಿಗೆ ನಮಸ್ಕರಿಸಿ ಇವತ್ತಿನ ಶುಭ ಸಂದರ್ಭದಲ್ಲಿ ವಿ ಎ ಕೆ ಫೌಂಡೇಶನ್ ವತಿಯಿಂದ ಅಧ್ಯಕ್ಷರಾದಂಥ ವೆಂಕಟೇಶ್ ಕಾಟ್ಕ ಕಾಟ್ವೆ ಅವರ ನೇತೃತ್ವದಲ್ಲಿ ಜನ ಶ್ರೀಮಂತರು ಬಿಸ್ಲೇರಿನೂ ಕುಡಿತಾರ ಮತ್ತು ಫ್ರಿಜ್ ನೀರು ಕುಡಿತಾರೆ. ದಾ ನಮ್ಮ ಹಮಾಲರು, ಆಟೋ ಡ್ರೈವರು, ದಾರಿಗೆ ಹೋಗುವಂಥ ಬಡ ಜನರು ಅವರಿಗೆ ನೀರು ಕುಡಿದಂದ್ರೆ ಕಷ್ಟ. ಇಂಥ ಬೇಸಿಗೆ ಕಾಲದಲ್ಲಿ ತಂಪಾದ ತಮ್ಮ ನಿರ್ಮಲವಾದ ಮನಸ್ಸಿನಿಂದ ಎಲ್ಲ ಜನರಿಗೆ ದಾಹವನ್ನು ತೀರಿಸಬೇಕನ್ನುವ ಒಂದು ಒಳ್ಳೆಯ ಉದ್ದೇಶದಿಂದ ಇವತ್ತಿನ ನಮ್ಮ ತುಳಜಾಭವಾನಿ ಸರ್ಕಲ್ದಲ್ಲಿ ತಂಪು ಪಾನೀಯ ಅರವಟಿಗೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತೇನೆ. ಅದೇ ರೀತಿ ಈ ಅರವಟಿಗೆ ಕಾರ್ಯಕ್ರಮ ಇದು ಮೂರನೇ ವರ್ಷ, ಇನ್ನೂ ಸತತ ಕಾಲ ಅವರ ನೇತೃತ್ವದಲ್ಲಿ ನಡೆದ ಬಡವರ ಆಶೀರ್ವಾದ ಸದಾ ಇರಲಿ ಅವ್ರ ಮೇಲೆ ಅಂತೇಳಿ ಈ ಸಂದರ್ಭದಲ್ಲಿ ಮಂಗಳ.
ಪ್ರಥಮ ತುಳಜಾಭವಾನಿ ದೇವಿಯ ಪಾದಕಮಲಕ್ಕೆ ನಮಸ್ಕರಿಸುತ್ತಾ, ಬಂದಿದಂತ ಎಲ್ಲ ಗುರು ಹಿರಿಯರಿಗೆ ಪಾದಕಮಲಕ್ಕೆ ನಮಸ್ಕರಿಸುತ್ತಾ, ಇವತ್ತು ನಮ್ಮ ವಿ ಕೆ ಫೌಂಡೇಶನ್ ವತಿಯಿಂದ ಉಚಿತ ಕುಡಿಯುವ ನೀರಿನ ಸೇವೆ ಇವತ್ತ ಚಾಲನೆ ಮಾಡಿದ್ದಾರೆ ಅನೇಕ ಗುರು ಹಿರಿಯರು. ಇದು ಮೊದಲನೇ ಅಂತಲ್ಲ, ಇದು ಕೊನೆಯದು ಅಲ್ಲ. ಮೊದಲೇನು ನಮ್ಮ ಗುರು ಹಿರಿಯರು ಇಂಥ ಕೆಲಸ ಮಾಡಿದ್ದಾರೆ. ಉಚಿತ ಕುಡಿಯೋ ನೀರು ಆಗಲಿ, ಅನೇಕ ಸಮಾಜಕ್ಕೆ ಒಳ್ಳೆ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಅವರು ಒಂದು ಮಾರ್ಗದರ್ಶನದಲ್ಲಿ ನಾವು ಕೂಡ ಈಗ ಇವತ್ತು ಈ ಕಾರ್ಯವನ್ನು ಮಾಡಾಕತ್ತೀವಿ. ದೇವರ ಎಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತು ಈ ಲೈನಲ್ಲಿ ನಾವು ಎದಕ್ಕೆ ಇಟ್ಟಿದ್ವಿ ಅಂದ್ರೆ, ಈ ಲೈನು ಬಿಸ್ನೆಸ್ ಲೈನ್ ಆಗಿದ್ದ ಕಾರಣಕ್ಕೆ ಇಲ್ಲಿ ಹಲವಾರು ಜನ ಶಾಪಿಂಗಿಗೆ ಬರ್ತಿದ್ದಾರೆ, ಅಂದ್ರೆ ಹಳ್ಳಿಗಳಿಂದ. ಅವ್ರಿಗೊಂದು ಉಚಿತ ನೀರಿನ ಸೇವೆ ಆಗಲಿ ಅಂತೇಳಿ ಈ ಲೈನಿಗೆ ಇಟ್ಟಿದ್ವಿ. ಬರುವಂಥ ದಿವಸದಲ್ಲಿ ಮತ್ತೆ ಬೇರೆ ಬೇರೆ ಕಡೆನೂ ನಾವು ಈ ಒಂದು ಸೇವೆ ನೀಡ್ತೇವೆ ಅಂತೇಳಿ ನಾನು ಹೇಳಿ, ಇದು ಸತತ ಮೂರನೇ ವರ್ಷ ಅಂತ ನಾವು ಇದು ಕಂಟಿನ್ಯೂ ಮಾಡಕತ್ತೀವಿ.
ಎಷ್ಟನೇ ವರ್ಷ ಸರ್ ಮಾಡ್ತಾರೆ?
ಧನ್ಯವಾದ.